ಇನ್ನೊಂದು ಗೌರ್ಮೆಂಟ್ ಅನ್ನ ನಡೆಸ್ತಾರೆ ಅವ್ರು. ಗಂಡು ಮಗು ಹುಡ್ತೈತೋ ಹೆಣ್ಣು ಮಗು ಹುಡ್ತೈತೋ ಅಂತ.
कोई गोली मारता है, कोई ऐसा टॉर्चर करता है, लड़की सबको रेप करता है।
ಟಿಬೆಟಿಯನ್ಸ್ ಕಾ ವೆಜ್ ಸ್ಪೆಷಲ್ can ಇದ್ರೊಳಗಿರುವಂತ ಒಂದು ಬುಕ್ಗಳನ್ನೆಲ್ಲ ತಗೊಂಡ್ ಹೋಗ್ತಾರಂತವ್ರ. ಕುಂತಾರ ಅದು ಪೇಂಟಿಂಗ್. ಈಗಾಗಲೇ ಮೂರ್ ನಂಬರ್ ಒಳಗೆ ಏನೋ ಮಾರ್ಕೆಟ್ ಐತಂತ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ನಮ್ಮ ಕರ್ನಾಟಕದೊಳಗೆ ಎಷ್ಟು ದೇಶದ ಜನರು ಅದಾರ ಅನ್ನೋದನ್ನ ಕಮೆಂಟ್ ಮಾಡಿರ್ತಾಗ ಗೊತ್ತಿದ್ರ. ಇವಾಗಂತಂದ್ರೆ ನಾವು ಇವತ್ತು ಕರ್ನಾಟಕದೊಳಗೆ ಇರುವಂತ ಒಂದು ಮುಂಡಗೋಡ್ ಅನ್ನುವಂತ ಒಂದು ಊರೊಳಗ. ಈ ಊರೊಳಗ Tibetan camp ಐತಿ. ಆ ಒಂದು ಕ್ಯಾಂಪ್ ಅನ್ನ ನೋಡೋಣ ಅಂತ, ಅವ್ರ ಜೋಡಿ ಮಾತಾಡ್ಸೋಣ ಅಂತ, ಹೆಂಗೈತಿ ಏನೆಲ್ಲ ಅಂತಂದು ಕೇಳೋಣ ಅಂತ. ನೈನ್ಟೀನ್ ಸಿಕ್ಸ್ಟಿ ಒನ್ ಒಳಗನ ಅವ್ರು ಟಿಬೆಟಿಯನ್ಸ್ ಕರ್ನಾಟಕಕ್ಕೆ ಅಂದ್ರೆ ಭಾರತಕ್ಕೆ ಬಂದ್ರು. ಆ ಸಿಚುವೇಶನ್ ಒಳಗೆ ಅವ್ರು ಬಂದಾಗ ಯಾವ ರೀತಿ ಆಗಿತ್ತೆಲ್ಲ ಅಂತಂದ್ಬಿಟ್ಟು ತಿಳ್ಕೊಳ್ಳೋಣ ಅಂತ. ಈಗ Tibetan camp ಹೋಗಕಂತಂದ್ರೆ ಮುಂಡಗೋಡ್ ಹೋದಾಗ ನಾನು ಇದ್ರಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಲ್ಬುಂಗ ಮತ್ತು ಗಾಂಧಿ ಅನ್ನುವಂತ ಎರಡು ಮೊನಾಸ್ಟ್ರಿಗಳದಾವ ಅಂತ ದೊಡ್ಡ ದೊಡ್ಡ ಮುಂಡಗೋಡ್ ಒಳಗ. ಆ ಮೊನಾಸ್ಟ್ರಿಗಳನ್ನ ನೋಡಕ್ ಹೋಗೋಣ ಬರ್ರಿ. ಮುಂಡಗೋಡ್ ಒಳಗಿರೋ Tibetan ಕ್ಯಾಂಪಿಗೆ ಎಂಟರ್ ಆಗ್ತಿದ್ದಂಗ ನಮಗ ಮಿನಿ ಟಿಬೆಟಿಗೆ ಬಂದ್ವೇನೋ ಅಂತ ಅನಿಸುತ್ತ. ಈ ಕಾಲೋನಿ ಕಾಣೋದಲ್ಲ, ಈ ಕಾಲೋನಿ ಪೂರ್ತಿ ಗದೇನ್ ಮೊನಾಸ್ಟ್ರಿಗೆ ಸಂಬಂಧಪಡುವಂತ ಒಂದು ಕಾಲೋನಿ. ಮೊದ್ಲಿಗೆ ನಾ ನಿಮ್ಗ ಗಾದೇನ್ ಜಾಂಗ್ಸೆ ತೋಸಮ್ ನೂರ್ಲಿಂಗ್ ವಿಹಾರವನ್ನ ತೋರ್ಸೋದಕ್ಕಂತ ಕರ್ಕೊಂಡ್ ಬಂದೇನಿ. ಈ ಮೊನಾಸ್ಟ್ರಿ ಮುಂಡಗೋಡ್ ಒಳಗಿರುವಂತ ಅತಿ ದೊಡ್ಡ ಮೊನಾಸ್ಟ್ರಿ ಇದು.
ये बीच वाला गांधी जी का पुतला है, पूछा है ना, वो जो है ना हम लोग छोड़ बोलते हैं। एक दो परसेंट आया इंडिया में, बाकी पूरा वहाँ बैठा है, बाकी पूरा तिब्बत में बैठा है।
दो परसेंट है। हाँ हाँ।
एक दो परसेंट इधर आया। में जहाँ शेर रहते हैं वो लोग पुलिस टॉर्चर करते हैं, जहाँ हमारा आदमी सबको टॉर्चर, कोई गोली मारता है, कोई ऐसा टॉर्चर करता है, लड़की सबको रेप करता है। तो चंदा लोग तो हम लोग रास्ता से पर से भाग जाते हैं ना, आर्मी से, फिर पुलिस होता है।
ಹ್ಮ್
रास्ते में कितना दिन मरता है, कोई भूखा से मरता है, कोई प्यास से मरता है। अब बच्चा लड़का है लड़की को नहीं बोलता, सिर्फ नाम देगा चुप से।
ಹ್ಮ್ ಈಗ ನಮ್ಮ ಒಂದು ಜಾತಿ ಒಳಗ ಯಾವ ರೀತಿ ಅನಿಸ್ತೈತಿ, ಈ ಜ್ಯೋತಿಷಿಗಳು ಇರ್ತಾರಲ್ಲ, ಆ ಜ್ಯೋತಿಷಿಗಳು ಗಂಡ ಆಗ್ತೈತಿ ಹೆಣ್ಣಾಗ್ತೈತಿ ಅಂತಂದ್ ಹೇಳ್ತಾರ. ಅದೇ ರೀತಿಯಾಗಿ ಇವ್ರೊಳಗ ಈಗ ದಲಾಯಿ ಲಾಮ ಇರ್ತಾರಲ್ಲ, ದಲಾಯಿ ಲಾಮಾಗ ಏನೋ ಇವರು ಒಂದು ಲೆಟರ್ ಬರ್ದ್ ಕಳಿಸ್ತಾರಂತ. ಮಗು ಏನೋ ಹೊಟ್ಟಿ ಒಳಗ ಆರ್ ತಿಂಗಳ ಮಗು ಇದ್ದಾಗ ಹೊಟ್ಟೆ ಒಳಗ ಇರ್ತೈತಿ, ಹೊರಗೆ ಬಂದ್ರಂಗಿಲ್ಲ. ಆರ್ ತಿಂಗಳಾಗಿದ್ದ ಸಮಯದೊಳಗ ಅವರಿಗೆ ದಲಾಯಿ ಲಾಮ ಅವರಿಗೆ ಒಂದ್ ಲೆಟರ್ ಬಿಡ್ತಾರಂತ ಇವ್ರ ಮನೆಯಿಂದ. ಮನೆಯಿಂದ ಆ ಲೆಟರ್ ಬರ್ದಾಗ ಆ ಲೆಟರ್ ಅವ್ರ ಕಡೆ ಹೋಗಿಂದ ಅವ್ರೇನೋ ಅದಕ್ಕ ಆ ಲೆಟರ್ಗೆ ಆ ಮಗು ಹುಟ್ಟತ್ತಿದ್ದಕ್ಕ ಹೆಸರು ಕೊಡ್ತಾರಂತ ಅವ್ರು. ಹುಟ್ಟುಕ್ಕಿಂತ ಮೊದ್ಲಿಗೆನ ಆ ಒಂದು ಹೆಸರನ್ನ ಕೊಟ್ಬಿಡ್ತಾರಂತ ಅವ್ರಿಗೆ. ಆ ಒಂದು ಹೆಸರನ್ನ ನೋಡ್ಕೊಂಡ್ಬಿಟ್ಟೆ ಅವ್ರಿಗೆ ಗೊತ್ತಾಗ್ತದಂತ ಗಂಡು ಮಗು ಹುಡ್ತೈತೋ ಹೆಣ್ಣು ಮಗು ಹುಡ್ತೈತೋ ಅಂತ. ಒಂಬತ್ತು ತಿಂಗಳ ಮಗು ಹೊರಗೆ ಬರೋಕ್ಕಿಂತ ಮೊದ್ಲೇಕನ ಆ ಮಗುವಿನ ಹೆಸರನ್ನ ಇವರು ಅನೌನ್ಸ್ ಮಾಡ್ಬಿಟ್ಟಿರ್ತಾರೆ ದಲಾಯಿ ಲಾಮದವರು. ಇಲ್ಲಿ ಬಂದ್ರ ಅಂತಂದ್ರ ಈ ಕಡೆ ಮುಂದಿದ್ದಿದ್ದೆಲ್ಲ ಪೂರ್ತಿ ಕಾಣ್ತೈತಿ ನಿಮ್ಗೆ. ಈ ಸ್ಟೇಜ್ ಏನಿದ್ರ ಐದು ಗಂಟೆಗೆ ಓಪನ್ ಮಾಡ್ತಾರ, ಐದು ಗಂಟೆಗೆ ಹೋಗುವಂತ್ರ ಒಳಗ ಅಂತಂದ್ರು. ಹಂಗ ಒಂದ್ ರೌಂಡ್ ಹಾಕೋಣ ಅಂತ, ಆಮ್ಯಾಗ ನೋಡೋಣ ಐದು ಗಂಟೆ ಮ್ಯಾಗ. ಅಲ್ಲಿ ಮಟ ಮಾರ್ಕೆಟಿಗೆಲ್ಲ ಹೋಗಿ ಬರೋಣ ಅಂತ.
ಎಷ್ಟು ಚಂದ ನೋಡ್ರಿ ಎಲ್ಲ ಬಾಗಿಲುಗಳು, ಡಿಸೈನ್ ನೋಡಿದ್ರೆ ಬಂಗಾರದ ಕಂಡಂಗ ಅಂತೈತಿ. ಕೆಳಗಡೆ ಹೋಗೋಣ ಅಂತಲ್ಲೇ. ಅಲ್ಲಿ ಎಷ್ಟು ಚಂದ ಮಾತಾಡ್ತಾರ ಅಂತಂದ್ರೆ ಜನ ಇಲ್ಲಿ ಅವರು ಪ್ರತಿ ಒಂದು ಪಾಯಿಂಟ್ಸನ್ನು ಹೇಳಿದ್ರು ನೋಡಿ ನನಗೆ ಅವರು ಎಲ್ಲ ಹೇಳಿದ್ರು. ಅದೇ ರೀತಿಯಾಗಿ ಮತ್ತೆ ಮೊಬೈಲ್ ನಂಬರ್ಸ್ ಇತ್ತು ಕೊಟ್ಟರು. ಏನಾರ ನಿಮಗೆ ಇನ್ಫಾರ್ಮೇಷನ್ ಬೇಕಿದ್ರೆ ಕೇಳ್ರಿ, ನಾನು ಹೇಳ್ತೇನೆ ಅಂತ. ನನಗೆ ಎಷ್ಟು ಗೊತ್ತಿರುತ್ತಲ್ಲ ಇನ್ಫಾರ್ಮೇಷನ್ ಅಷ್ಟು ಇನ್ಫಾರ್ಮೇಷನ್ ನಿಮಗೆ ಹೇಳ್ತೇನೆ ಅಂತಂತಂದ್ರು. ನಂಗೆ ಎಷ್ಟು ಕೊಡೋಕ್ಕಾಗುತ್ತಲ್ಲ ಅಷ್ಟು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋ ಒಳಗೆ ಕೊಡ್ತೇನೆ ಅಂತ ನಿಮ್ಗೆ. ಭಾರತವನ್ನು ಬಿಟ್ಟು ಕೇಸ್ ತಮ್ಮ ಒಂದು ಟಿಬೆಟಿಗೆ ಹೋಗೋ ಟೈಮ್ ಒಳಗೆ, ತಿಬ್ಬತಿಗೆ ಹೋಗೋ ಟೈಮ್ ಒಳಗೆ ಇದ್ರೊಳಗಿರುವಂಥ ಒಂದು ಬುಕ್ಗಳನ್ನೆಲ್ಲ ತೊಗೊಂಡು ಹೋಗ್ತಾರಂತವ್ರ. ಒಂದು ರೀತಿ ನಾವು ಬೇರೆ ದೇಶಕ್ಕೂ ಬಂದೇವು ಅನ್ಸುತ್ತೆ ಇಲ್ಲಿ ನೋಡಿದ್ರೆ, ಇದನ್ನೆಲ್ಲ ನೋಡಿದ್ರೆ. ಇದ್ರೊಳಗೆ ಏನೋ ಬುದ್ಧರ ಮೂರ್ತಿ ಐತಂತಿಲ್ಲ, ಅಷ್ಟು ಕ್ಲಿಯರಾಗಿ ಕಾಣತ್ತಿಲ್ಲ ಅದು ಇದ್ರಾಗ. ಈಗ ಕಾಲು ಬರೋಬ್ಬರಿ ಸುಡಾತವು. ಟಿಬೆಟಿಯನ್ಸ್ನ ರೈಟಿಂಗ್ ಯಾವ ರೀತಿ ಇರುತ್ತೆ ನೋಡೋಣ ಅಂತ ಪಾಲಿ ರೂಪದೊಳಗೆ ಬರಿತಿರ್ತಾರ ಅವರು. ಇವರು ಸಂಸ್ಕೃತ ಯೂಸ್ ಮಾಡ್ತಾರ. ಮಹಾಯಾನದವರು ಸಾಮಾನ್ಯವಾಗಿ ಸಂಸ್ಕೃತವನ್ನು ಉಪಯೋಗಿಸ್ತಾರ. ಅದೇ ರೀತಿಯಾಗಿ ಹೀನಾಯಾನದವರು ಇರ್ತಾರಲ್ಲ, ಆ ಹೀನಾಯಾನದವರು ಪಾಳಿ ಭಾಷೆಯನ್ನ ಯೂಸ್ ಮಾಡ್ತಾರ. ಇಲ್ಲಿ ಬರ್ದಿರೋದು ಯಾರಾದ್ರೂ ಟಿಬೆಟಿಯನ್ಸ್ ನೋಡತ್ತಿದ್ರ ಅಂತಂದ್ರ ಇದ್ರ ಬರ್ದಿದ್ದನ್ನ ಕಮೆಂಟ್ ಮಾಡ್ರಿ ನೋಡೋಣ ಅಂತ. ಏನ್ ಬರತ್ತಂತಂದ್ರ ನಮ್ಮ ವ್ಯೂವರ್ಸಿಗೂ ಗೊತ್ತಾಗ್ಲಿ. ನಿಮ್ಗೆ ಯಾವ ಲ್ಯಾಂಗ್ವೇಜ್ ಗೊತ್ತೈತಲ್ಲ ಆ ಲ್ಯಾಂಗ್ವೇಜ್ನ ಕಮೆಂಟ್ ಮಾಡ್ರಿ. ಇಲ್ಲಿ ಹಿಂದ್ಗಡೆ ಏನು ಮೊನಾಸ್ಟ್ರಿ ಐತಲ್ಲ, ಈ ಒಂದು ಮೊನಾಸ್ಟ್ರಿದ ಡ್ರಾಯಿಂಗ್ ಮಾಡತ್ತಿರ್ಬೇಕು ಅವ್ರು. ಅಲ್ಲಿ ಕುಂತ ಏನೋ ಡ್ರಾಯಿಂಗ್ ಮಾಡತ್ತಾರ ನೋಡ್ರು ಅಂತ. ಡ್ರಾಯಿಂಗ್ ಏನ್ ಮಾಡತ್ತಾರ ಅಂತಂದು ಹೋಗಿ. ರಿಪಬ್ಲಿಕ್ ಆಫ್ ಕಲ್ಮಿಕಿಯಾ ಇಂದ ಬಂದಾರ ಅಂತ ನೋಡ್ರಿ ರಜಾರು. ಈ ಒಂದು ಮೊನಾಸ್ಟ್ರಿದ ಪೇಂಟಿಂಗ್ ಮಾಡತ್ತಾರು. ಅವ್ರ ಒಂದು ಮೊಬೈಲ್ನ್ಯಾಗ ತೆಗೆದು ತೋರಿಸಿದ್ರ ನಂಗೆ ರುಷಿಯಾ ಕಡೆ ಐತಂತದ ಕಲ್ಮಿಕಿಯಾ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾರಂತ. ಅರ್ಧಂಬರ್ಧ ಬರೋ ಇಂಗ್ಲೀಷ್ನ್ಯಾಗ ನಾ ಮಾತಾಡಿದ್ನ ಅವ್ರ ಜೋಡಿ. How is my English?
Good. <laughs> Yeah, no, but it's Indian guys, it's all.
Good. Germanian language ಓದ್ಯಾರ ಅಂತ ನೋಡ್ರಿ, ಪೇಂಟ್ ಮಾಡತ್ತಾರ. ಚಂದ ಮಾಡ್ಯಾರ, ತೋರಿಸ್ತೀನಿ ನೋಡ್ರಿ ಹೆಂಗೈತಿ.
You from Karnataka, yeah?
Yes, Karnataka.
Karnataka. Ah, no, we, you Canadian, Canada.
ಹ್ಮ್ ನೋಡ್ರಿ, ಅದು ಆಗೈತಲ್ಲ ಅದ್ರ ಗತಿನ ಕಾಣತ್ತ ನೋಡ್ರಿ. ಪೂರ್ತಿ ತೆಂಗಿನ ಮರಗಳು ಹೆಂಗದಾವು, ಆಮೇಲೆ ಎಲ್ಲ ಯಾವ ರೀತಿ ಆಗೈತಲ್ಲ ಅದೇ ರೀತಿನ ತೆಗ್ಯಾದಾರ ಅವರು. ಚಂದ ಮಾತಾಡ್ತಾರ, ಉಗುಳ್ಕೊಂತಾರ. ಅದು ಪೇಂಟಿಂಗ್ ಈಗ ಆಗಲಿಂದ ಅದೇನೋ ಗಟ್ಟಿ ಆಗತೈತಿ ಗಟ್ಟಿ ಆಗತೈತಿ ಅಂತಂದು ಆಯಿಲ್ ಪೇಂಟ್ ಯೂಸ್ ಮಾಡ್ತಾರಲ್ಲ, ಅದು ಏನಾಗ್ತೈತಿ ಗಟ್ಟಿ ಆಗ್ಬಿಡತ್ತೆ. ಚಂದ ತೆಗಿಯತ್ತಿದ್ರು. ಸ್ವಲ್ಪ ಏನ್ರ ಹೊಟ್ಟೆ ಹಾಕೊಂಡಂತ ಆಮ್ಯಾಗ ಅಲ್ಲಿ ಮಾರ್ಕೆಟ್ ಎಲ್ಲ ನೋಡೋಣ ಅಂತ, ಆಮ್ಯಾಗ ಬಂದು ಇದನ್ನ ಮೊನಾಸ್ಟ್ರೀಸ್ ಅನ್ನ ನೋಡೋಣ ಅಂತ. ಐದು ಗಂಟೆಗೆ ಓಪನ್ ಆಗ್ತದಂತ ಮೊನಾಸ್ಟ್ರೀಸು.
ಇವೆಲ್ಲವಕ್ಕೂ ಒಂದೊಂದು ನಂಬರ್ಗಳು ಕೊಟ್ಬಿಟ್ಟಾರ. ಹಂಗ ಈಗ ಮೂರ್ ನಂಬರ್ ಒಳಗೆ ಏನೋ ಮಾರ್ಕೆಟ್ ಐತಂತ, ಆ ಒಂದು ಮಾರ್ಕೆಟನ್ನು ನೋಡಕ್ ಹೋಗೋಣ ಬರ್ರಿ. ಮಾರ್ಕೆಟ್ ನೋಡೋಣ, ಅದೇ ರೀತಿಯಾಗಿ ಅಲ್ಲಿ ಏನ್ ಸಿಗುತ್ತೋ, ನನಗೆ ತಿನ್ನಕ್ ಆಗುವಂತ ಏನ್ ಸಿಗುತ್ತೋ ಅನ್ನೋದು ನೋಡ್ಕೊಂಡು ತಿನ್ನೋಣ ಬರ್ರಿ ಅಲ್ಲಿ ಹೋಗಿ. ಭಾರತದೊಳಗಿದ್ದ ಇನ್ನೊಂದು ಗೌರ್ಮೆಂಟ್ ಅನ್ನ ನಡೆಸ್ತಾರೆ ಇವರು, ಟಿಬೆಟಿಯನ್ ಗೌರ್ಮೆಂಟ್ ಅನ್ನು ಕೂಡ ನಡೆಸ್ತಾರೆ. ಈ ಒಂದು ಟಿಬೆಟಿಯನ್ ಗೌರ್ಮೆಂಟ್ ಒಳಗೆ ಹಾಸ್ಪಿಟಲ್ ಆಯ್ತು, ಎಲ್ಲ ಒಟ್ಟು ಆಲ್ ರೌಂಡ್ ಎಲ್ಲಾನು ಬರ್ತೈತಿ. ಇವೇನೋ ಪ್ರತಿ ತಿಂಗಳ ಐದ್ನೂರು ರೂಪಾಯಿನೋ, ಪ್ರತಿ ಒಂದು ತಲೆಗೆ ಐದ್ನೂರು ರೂಪಾಯಿನೋ ಕಟ್ತಾರಂತ ಇವ್ರು, ಟ್ಯಾಕ್ಸ್ ಕಟ್ತಾರಂತ. ಇದಕ್ಕೆ ಟಿಬೆಟಿಯನ್ ಗೌರ್ಮೆಂಟ್ ಇರುತ್ತಲ್ಲ, ಆ ಒಂದು ಟಿಬೆಟಿಯನ್ ಗೌರ್ಮೆಂಟ್ಗೆ ಪ್ರತಿ ತಿಂಗಳನು ಐದ್ನೂರು ರೂಪಾಯಿ ಕಟ್ತಾರಂತ. ಈಗ ಮೂರನೇ ನಂಬರ್ ಕ್ಯಾಂಪ್ ನೋಡಿದ್ರೆ ನಾವು ಇಲ್ಲಿ ಹೋಟೆಲ್ ಮತ್ತು ಮಾರ್ಕೆಟ್ ಎಲ್ಲ ಐತಂತ. ಮಾರ್ಕೆಟ್ನಾಗ ಏನೈತಿ ಏನೇನಿಲ್ಲ ಅಂತಂದು ಒಂದ್ಸಲ ಹಂಗ ಹೋದೆ ಹಿಂದ ಅಲ್ಲಿ ಹೋಗಿ ನೋಡ್ಕೊಂಡ್ ಬಂದೆ, ಎಷ್ಟು ದೊಡ್ಡದಿದೆ ಅಂತಂದ. ಸಿಕ್ಕಾಪಟ್ಟೆ ದೊಡ್ಡದಿದೆ. ಬಟ್ ಶಾಪ್ ಹೆಂಗಿರುತ್ತಲ್ಲ ಅದೇ ರೀತಿನೇ ಎಲ್ಲ ಇದಿದೆ. ಅದ್ರೊಳಗೆ ನಾವು ಒಂದು ಶಾಪ್ ಎದ್ರಾಗ ಕೂತ್ಕೊಂಡ ಊಟ ಮಾಡ್ಕೊಂಬರೋಣ ಅಂತ ಬರ್ರಿ. ಟಿಬೆಟಿಯನ್ಸ್ ಕಾ ವೆಜ್ ಸ್ಪೆಷಲ್ can
ಇದು मोमो है, मोमो।
ಮೋಮೋ, ಶುಜು ಮೋಮೋ ಅಂತ. ಕೈಸಾ रहता अच्छा रहता क्या ಸಿನಿಮಾ?
अच्छा लगता है।
ಕನ್ನಡ ಬರುತ್ತೆ. ಈಗ ಊಟ ಹೇಳಿ ನಾನಲ್ಲಿ ಮಾಡತ್ತಾರ ಮೊಮೋಸನ್ನ ತೊಗೊಂಬರ್ತಾರ, ತೊಗೊಂಬಂದಿಂದ ತಿಂದು ತೋರಿಸ್ತಾನಂತ, ತಿಂದು ಹೆಂಗಾಗೈತೆ ಅಂತಂದು ಹೇಳ್ತಾನಂತ. ಮೊಮೋಸ್ ತಂದು ಕೊಟ್ರ ತಿನ್ನಾಕ ಅಂತಂದ. ಮೊಮೋಸ್ ಅಂತ ಎರಡು ಚಮಚ ಕೊಟ್ಟಾರ. ಮೊಮೋಸ್ ಹೆಂಗಿರುತ್ತೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ತಿನ್ನತ್ತಿದ್ ಮೊಮೋಸನ್ನ, ಹೆಂಗೈತೆ ಅಂತ ತಿಂದಿದ್ದ ಅಂತ. ಈ ಇದ್ರೊಳಗೆ ಏನೋ ಉಳ್ಳಾಗಡ್ಡಿ ಐತಿ, ಪಲ್ಯ ಪಲ್ಯ ಐತಿ ಉಳ್ಳಾಗಡ್ಡಿ ಥರ. ಒಂಥರ ಚಲೋ ಐತಿ. ಆಯ್ತು ನೋಡಿ. ಪ್ರತಿ ಅಂಗಡಿಗೆ ಹೋದ್ರೂ ದಲೈ ಲಾಮಾ ಫೋಟೋ ಐತಿ ಎಲ್ಲ ಕಡೆನೂ.
Continues to build on its iconic legacy, but this time with a modern twist. The exterior of the new H two stays true to the vehicle's original D N A.
巴通啊，这呀啦这，这是我的钱的我啦叉子了，这是我的妈妈巴拉叉，这是我别子啦叉子了，这是我仓巴拉叉子了，这是我特别的啦叉，这是我车了啦叉子了。
ಮಂತ್ರ ಓದತ್ತಾರ, ಓದೋರು ಓದ್ಲಿ, ಸುಮ್ಮನೆ ಅವ್ರಿಗೆ ಡಿಸ್ಟರ್ಬೆನ್ಸ್ ಮಾಡೋದು ಬೇಡ. ನಾವು ವಾಪಸ್ ಕಡೆ ಮೊನಾಸ್ಟ್ರಿ ಕಡೆ ಹೋಗೊಂಬರ್ರಿ. ನೋಡ್ರಿ, ನಾವು ಒಳಗೆ ಹೋದ್ರೂ ಏನು ಡಿಸ್ಟರ್ಬೆನ್ಸ್ ಅನ್ನಿಸ್ಲಿಲ್ಲ ಅವರಿಗೆ. ಸೈಲೆನ್ಸ್ ಇರುತ್ತಲ್ಲ, ಆ ಸೈಲೆನ್ಸ್ ಮೈಂಡ್ ಒಳಗೆ ಕುಂತ್ಬಿಟ್ಟಿರ್ತೈತಿ. ಈ ವಿಹಾರದ ಬಾಗ್ಲನ್ನ ತೆಗೆದಾರು. ಈ ವಿಹಾರದ ಒಳಗಡೆ ನೋಡೋಣ ಅಂತ, ಅವ್ರ ಕಲ್ಚರ್ ಯಾವ ರೀತಿ ಇರ್ತೈತಿ ಅನ್ನೋದನ್ನ ತಿಳ್ಕೊಳ್ಳೋಣ ಅಂತ ಬರೀ ಒಳಗ್ ನೋಡಿ. ಒಳಗೆ ಹೋಗಿ ನೋಡು ಮರಿ, ಏನೈತಿಲ್ಲ. ಗಾರ್ಡನ್ ಶಾರ್ತೆ ತೋಸನ್ ನೂರ್ಲಿಂಗ್ ಶಾಲೆ ಅಂತ ಒಳಗೇನೋ ಬರ್ಸತ್ತಾರ. ಒಳಗಿಂದಂತೂ ರೆಕಾರ್ಡ್ ಮಾಡಕ್ ಹೋಗೋಣ ಅಂತಂದ್ರ ಅವ್ರು, ಇಲ್ಲಿಂದ ಸೌಂಡ್ ಕೇಳ್ರಿ ಏನ್ ಬರುತ್ತಂತಂದ. ದೊಡ್ಡ ದೊಡ್ಡ ಏನೋ ಉದ್ದುದ್ದ ನಮ್ ಕಡೆ ಹೆಂಗ ಕಹಳೆ ಇರ್ತದಲ್ಲ, ಆ ರೀತಿಯಾಗಿ ಏನೋ ಒಂದ್ ಐತಲ್ಲಿ ಎರಡದವು, ಎರಡರೊಳಗ ಉದಾತಾರ ಅವ್ರು. ಅದು ಉದ್ದಿದ್ ಸೌಂಡ್ ಆ ರೀತಿ ಕೇಳೋದು. ಆ ಮಂತ್ರ ಹೆಂಗ್ ಓದಾರ ನೋಡ್ರಿ, ಇಲ್ಲಿ ನೋಡ್ಬೋದು ಈ ರೀತಿಯಾಗಿ ಐತಿ. ಒಳಗ್ ನೋಡ್ಬೋದು ದಲಾಯಿ ಲಾಮಾ ಅದಾರು.
ತಾಳಿಗಿರಿ ಒಳಗೆ ಬರೆದಿರುವಂತ ಒಂದು ಪಾಳಿ ಭಾಷೆಯ ಮಂತ್ರಗಳನ್ನ ಓದಾತಾರ ಇವರು, ಮಂತ್ರ ಪಠಣೆಯನ್ನು ಮಾಡತಾರ. ಮೊನಾಸ್ಟ್ರಿ ನೋಡ್ಬೋದು ಎಷ್ಟು ದೊಡ್ಡದು. ಆಗಲಲ್ಲಿ ಹೋಗಿದ್ನಲ್ಲ ಅದು ಗದೇನ್ ಮೊನಾಸ್ಟ್ರಿ, ಅದನ್ನ ಓಪನ್ ಮಾಡಂಗಿಲ್ಲ ಅಂತಂದ್ರು ಅವರು. ಹಂಗಾಗಿ ಈ ಕಡೆ ಕರ್ಕೊಂಬಂದ್ ನಿಮ್ಗೆ ಇದು ಒಳಗಿಂದ ತೋರಿಸಿದ್ ನಿಮಗೆ ಹೆಂಗೈತೆ ಕಮೆಂಟ್ ಮಾಡ್ರಿ. ವಿಡಿಯೋ ಸ್ಟಾರ್ಟ್ ಆಗ್ತಿದ್ದಂಗೆ ನಾನು ನಿಮ್ಗೊಂದು ಕ್ವಶನ್ ಕೇಳಿದ್ದೆ, ನಮ್ಮ ಕರ್ನಾಟಕದೊಳಗೆ ಎಷ್ಟು ದೇಶದ ಜನರು ಅದಾರ ಅಂತಂದು. ನಮ್ಮ ಕರ್ನಾಟಕದೊಳಗೆ ಟಿಬೆಟಿಯನ್ಸ್ ರಿಫ್ಯೂಜೀಸ್ ಅದಾರು. ಈ ಟಿಬೆಟಿಯನ್ ರಿಫ್ಯೂಜೀಸು ಮತ್ತು ನಮ್ಮ ಇಂಡಿಯನ್ಸ್ ಎರಡು ಕೂಡಿ ಎರಡು ದೇಶದ ಜನರು ಅದಾರ ಅಂತ ಹೇಳ್ಬೋದು. ತಿಬ್ಬತ್ ಏನಾದರೂ ಫ್ರೀ ಆತ್ಪ ಅಂತಂತಂದ್ರೆ ಇವ್ರನ್ನೇ ಇಲ್ಲಿ ಅವರು ಇಲ್ಲಿರುವಂಥ ತಮ್ಮ ಒಂದು ಮೊನಾಸ್ಟ್ರೀಸ್ ಆಗಿರ್ಬೋದು ಎಲ್ಲಾನು ತಗೊಂಡ ಅಲ್ಲಿ ಹೋಗ್ತಾರಂತ. ಇದುವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿಯಾಗಿ ನೆಕ್ಸ್ಟ್ ವಿಡಿಯೋಗಳು ಬರ್ಬೇಕಂತಂದ್ರೆ ನೋಟಿಫಿಕೇಶನ್ ಅನೇಬಲ್ ಮಾಡ್ಕೊರಿ. ಈ ವಿಡಿಯೋ ಒಳಗೆ ಇಷ್ಟ, ನೆಕ್ಸ್ಟ್ ವಿಡಿಯೋ ಮತ್ತೆ ಸಿಗೋಣ. Thank you, bye bye.